ಮುಧೋಳ್ ತಾಲೂಕ್ ಪಂಚಾಯತ್ ಹಾಳುಕೊಂಪೆ, ಅಂಬಿಗೇರ ಇನ್ ಸಿದ್ನಾಳ ಔಟ್. ಹೌದು, ಮುಧೋಳ್ ತಾಲೂಕ್ ಪಂಚಾಯಿತಿಯ ವಾಸ್ತು ಕೆಟ್ಟಂತಿದೆ. ಇಲ್ಲಿ ಸುಮಾರು ವರ್ಷಗಳಿಂದ ಈ ತಾಲೂಕ್ ಪಂಚಾಯಿತಿಗೆ ಪ್ರಭಾರ ಕಾರ್ಯನಿರ್ವಾಹಕ ಅಧಿಕಾರಿಗಳದ್ದೇ ಕಾರುಬಾರು. ಸ್ಥಳೀಯ ತಾಲೂಕ್ ಪಂಚಾಯತ್ ಆಡಳಿತ ಕೆಲವು ಪಿಡಿಒಗಳ ರಾಜಕೀಯಕ್ಕೆ ನಲುಗಿ ಹೋಗಿದೆ. ಆಡಳಿತ ಅಧಿಕಾರಿಗಳ ಕಪ್ಪುಮುಷ್ಟಿಯಲ್ಲಿ ತಾಲೂಕ್ ಪಂಚಾಯತ್ ಸೊರಗಿವೆ. ಇಲ್ಲಿ ಅಧಿಕಾರಿಗಳದ್ದೇ ದರಬಾರು. ನಾಗರಿಕರ ಅಹವಾಲು ಸ್ವೀಕರಿಸಲು ಮೊಬೈಲ್ ರಿಸೀವ್ ಮಾಡಿ ಮಾತನಾಡದ ಅಂಬಿಗೇರನ ಕೈಯಲ್ಲಿ ಮುಧೋಳ್ ತಾಲೂಕ್ ಪಂಚಾಯತ್. ಇಲ್ಲಿನ ನರೇಗಾ ಏಡಿ ಗಾದಿಗೆ ಅಂಟಿಕೊಂಡ ಚಿಗರಡ್ಡಿಯ ಮೂಲ ಗ್ರಾಮ ಪಂಚಾಯತ್. ಹೆಬ್ಬಾಳದಲ್ಲಿ ನರೇಗಾ ಗ್ರಾಮ ಸಭೆಯಲ್ಲಿ ಸಾಕಷ್ಟು ಆಕ್ಷೇಪಣೆಗಳು. ಇನ್ನು ಮೂರು ವರ್ಷದಿಂದ ಪಿಡಿಒ ಹೊಳಬಸಪ್ಪ ಕರೆಗಾರ ಮೂಲ ಗ್ರಾಮ ಪಂಚಾಯತ್ ಮುಖ ನೋಡಿಲ್ಲ. ಇನ್ನು ನರ್ಸನ್ನವರ ಪಿಡಿಒ ಏರ್ಟೆಲ್ ಕಂಪನಿಯ ಏಜೆಂಟನಾಗಿದ್ದಾನೆ, ಗೊತ್ತಿಲ್ಲ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ ದೂತ twenty four into seven news.